ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. India versus Australia second test ಏನಪ್ಪ ಅಂದರೆ day night ಇದೆ, ನಿಮಗೆಲ್ಲರಿಗೂ ಗೊತ್ತಿದೆ. ಅಂದರೆ ಡಿಸೆಂಬರ್ 6ನೇ ತಾರೀಕಿಂದ 10ನೇ ತಾರೀಕುವರೆಗೆ ಇದು ಅಡಿಲೇಡ್ನಲ್ಲಿ ನಡೀತದೆ. ಈ ಒಂದು ಟೆಸ್ಟ್ಗೂ ಮುನ್ನ ಟೀಮ್ ಇಂಡಿಯಾಗೆ ಆಘಾತ ಅಂತ ಹೇಳ್ಬೋದು. ಬಟ್ ಎರಡನೇ ಟೆಸ್ಟ್ ಭಾರತ ಸೋಲುವ ಸಾಧ್ಯತೆ ಹೆಚ್ಚು ಅಂತಲೇ ಹೇಳ್ಬೋದು. ಬಟ್ ನಮ್ಮ ಟೀಮ್ ಇಂಡಿಯಾ ಯಾವೆಲ್ಲ ಕಾರಣದಿಂದ ಸೆಕೆಂಡ್ ಟೆಸ್ಟ್ ಪಂದ್ಯ ಸೋಲಲಿದೆ ಅಂತ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಪ್ರಕಾರ ಸೆಕೆಂಡ್ ಟೆಸ್ಟ್ ಪಂದ್ಯ ಟೀಮ್ ಇಂಡಿಯಾ ಗೆಲ್ಲುತ್ತೋ ಇಲ್ಲೋ ಎಂಬುದನ್ನು ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಕೂಡ ತಿಳಿಸಿ. India vs Australia ನಡುವಿನ ಸೆಕೆಂಡ್ ಟೆಸ್ಟ್ ಪಂದ್ಯ ನಮ್ಮ ಟೀಮ್ ಇಂಡಿಯಾ ಯಾವೆಲ್ಲ ಕಾರಣದಿಂದ ಸೋಲುತ್ತೆ ಅಂತ ಕೇಳಿದರೆ ನೋಡ್ಬೋದು. ಬಟ್ ಅದನ್ನು ನಾನು ಹೇಳ್ತಿಲ್ಲ, ಇನ್ನು ಆಸ್ಟ್ರೇಲಿಯಾ ಅಷ್ಟೊಂದು ರೆಕಾರ್ಡನ್ನು day night ಟೆಸ್ಟಲ್ಲಿ ಹೊಂದಿದೆ. ಅಂದರೆ ಪಿಂಕ್ ಬಾಲ್ ಟೆಸ್ಟಲ್ಲಿ ಆಸ್ಟ್ರೇಲಿಯಾ ರೆಕಾರ್ಡ್ ನೋಡೋದಾದರೆ 12 ಪಂದ್ಯ ಟೋಟಲ್ ಆಗಿ ಇವರು ಆಡಿದ್ದಾರೆ. ಬಟ್ ಗೆದ್ದಿದ್ದು 11, ಅಂದರೆ ಸೋತಿದ್ದು ಕೇವಲ ಒಂದೇ ಒಂದು ಪಂದ್ಯ ಸೋತಿದ್ದಾರೆ, ಯಾವುದೇ ಡ್ರಾ ಇಲ್ಲ. ಅಂದರೆ ಆಸ್ಟ್ರೇಲಿಯಾ ಪಿಂಕ್ ಬಾಲ್ ಟೆಸ್ಟಲ್ಲಿ ವಿನ್ನಿಂಗ್ ಪರ್ಸೆಂಟೇಜ್ ನೋಡೋದಾದರೆ 91.67 ಏನಪ್ಪ ಅಂದರೆ ಇವ್ರದ್ದು ವಿನ್ನಿಂಗ್ ಪರ್ಸೆಂಟೇಜ್ ಇದೆ. ಬಟ್ ಈ ಒಂದು ಟೆಸ್ಟ್ ಏನಪ್ಪ ಅಂದರೆ ಹೇಳೋಕ್ಕಾಗೋದಿಲ್ಲ, ಯಾಕಂದರೆ ಆಲ್ರೆಡಿ ನಮ್ಮ ಟೀಮ್ ಇಂಡಿಯಾ ಮೊದಲ ಟೆಸ್ಟ್ ಪಂದ್ಯ ಗೆದ್ದಿದೆ. ಈ ರೆಕಾರ್ಡ್ ಏನಪ್ಪ ಅಂದರೆ ಯಾವುದೇ ಕಾರಣಕ್ಕೂ ಮ್ಯಾಟ್ರ್ ಆಗಲ್ಲ. ಅಂದರೆ ಆಸ್ಟ್ರೇಲಿಯಾ ಒಂಥರ ಬೆಂಕಿ ಪರ್ಫಾರ್ಮೆನ್ಸನ್ನು ಪಿಂಕ್ ಬಾಲ್ ಟೆಸ್ಟಲ್ಲಿ ಕೊಟ್ಟಿದೆ. ಬಟ್ ನಮ್ಮ ಟೀಮ್ ಇಂಡಿಯಾ ಗೆಲ್ಲುವ ಉತ್ಸಾಹದಲ್ಲಿದೆ ಅಂತ ಹೇಳ್ಬೋದು. Thank you.